ಸಿಲಿಕಾನ್ ಸಿಟಿಯಲ್ಲಿ ಹಾಡ ಹಗಲೇ ದರೋಡೆ ಆಗಿದೆ. ಎಟಿಎಂಗೆ ಹಣ ತುಂಬುವ ವಾಹನವನ್ನು ಅಡ್ಡ ಹಾಕಿ ರಾಬರಿ ಮಾಡಲಾಗಿದೆ. ಬೆಂಗಳೂರಿನ ಅಶೋಕ ಪಿಲ್ಲರ್ ಬಳಿ ಲೂಟಿ ಮಾಡಿರುವಂಥದ್ದು. ಹಾಡಹಗಲೇ ನಿಯರ್ಲಿ ಏಳು ಕೋಟಿ ಹಣ ಲೂಟಿ ಮಾಡಿರುವಂಥದ್ದು. ಅಂದಾಜು ಏಳು ಕೋಟಿ ಅಂತ ಹೇಳಲಾಗ್ತಾ ಇದೆ. ಎಟಿಎಂಗೆ ಹಣ ತುಂಬುವಂತಹ ವಾಹನವನ್ನ ಅಡ್ಡ ಹಾಕಿ ದರೋಡೆ ಮಾಡಲಾಗಿದೆ. ಟ್ಯಾಕ್ಸ್ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಹಣವನ್ನ ರಾಬರಿ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಬೆಂಗಳೂರಿನ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಆಗಿರುವಂತಹ ಒಂದು ಕಳ್ಳತನ ಆಡ ಹಗಲೇ ನಡೆದು ಹೋಗಿದೆ. H D F C ಬ್ಯಾಂಕ್ನಿಂದ ಹಣ ತರ್ತಾ ಇದ್ದಂತಹ ಸಿ ಎಂ ಎಸ್ ವಾಹನ ಸೊ ಡೈರಿ ಸರ್ಕಲ್ನಲ್ಲಿ ಅಡ್ಡ ಹಾಕಿ ದರೋಡೆಯನ್ನ ಮಾಡಿರುವಂಥದ್ದು. ಏಳು ಕೋಟಿ ನಿಯರ್ಲಿ ಅಂತ ಹೇಳಲಾಗ್ತಾ ಇದೆ. ಸೊ ಅಂದ್ರೆ ಕಂಪ್ಲೀಟ್ಲಿ ಆ ಇನೋವಾ ಕಾರ್ನಲ್ಲಿ ಬಂದಂತಹ ಕಳ್ಳರೇನಿರ್ತಾರೆ, ಪ್ರೀ ಪ್ಲಾನಿಂಗ್ ಆಗಿರುತ್ತೆ. ಅಂದ್ರೆ ಆ ವಾಹನ ಸಿ ಎಂ ಎಫ್ ಕಂಪನಿಗೆ ಸೇರಿದಂತಹ ವಾಹನ ಏನಿದೆ, ಆ ವಾಹನ ಅಲ್ಲಿಂದ ಹೊರಡುವಂತಹ ಸಂದರ್ಭದಲ್ಲಿನೇ ಅವರು ಫಾಲೋ ಅಪ್ ಮಾಡ್ತಾ ಇರ್ತಾರೆ, ಫಾಲೋ ಮಾಡ್ತಾ ಇರ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗೆ ಈಗ ಪೊಲೀಸರು ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ಆರಂಭ ಮಾಡಿರುವಂಥದ್ದು. ಜೊತೆಗೆ ಅಲ್ಲಿ ವಾಹನ ಚಾಲಕ ಯಾರಿರ್ತಾರೆ, ಸಿಬ್ಬಂದಿ ಯಾರಿರ್ತಾರೆ, ಅವ್ರ ಮೇಲೂ ಕೂಡ ಡೌಟ್ ಬಂದಿದೆ.
ಮಧ್ಯಾಹ್ನ ನಮ್ಮ ಸೌತ್ ಡಿವಿಷನ್ ಸೌತ್ ಡಿವಿಷನಲ್ಲಿ ಜೆ ಪಿ ನಗರ್, ಸಿದ್ದಾಪುರ ಮತ್ತು ಸುದ್ಗಂಟಪಾಳ್ಯ ಬೇರೆ ಬೇರೆ ಕಡೆಯಿಂದ ಮಾಹಿತಿ ಬಂತು. ಬಟ್ ಎಕ್ಸಾಕ್ಟಾಗಿ ಈಗ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಸೌತ್ ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಅಲ್ಲಿದ್ದಾರೆ ಅವರು. ಆ್ಯಸ್ ಆಫ್ ನಾವು ಏಳು ಕೋಟಿ ಅಂದಾಜು ಅದು ಅಮೌಂಟ್ ಹೋಗಿದೆ ಅಂತ ಮಾಹಿತಿ ಬಂದಿದೆ. ಆದರೆ ಇನ್ನೂ ವೆರಿಫೈ ಆಗ್ತಾ ಇದೆ. ಯಾಕಂದರೆ ಯಾರು ಡ್ರೈವರ್ ಯಾರಿದ್ದಾರೆ ಅವ್ರು ಕರೆಕ್ಟಾಗಿ ಮಾಹಿತಿ ಹೇಳ್ತಾ ಇಲ್ಲ. ನಮ್ಮ ಟೀಮ್ಸ್ ಅವರು ಇಷ್ಟೇ ಮಾಹಿತಿ ಅದಾದ ಮೇಲೆ ನಾವು ಎಂಟೈರ್ ಸಿಟಿಯಲ್ಲಿ ನಾಕಾಬಂದಿ ಮಾಡಿದ್ದೀವಿ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಫಿಸಿಕ್ಲಿ ಹಿಡಿಲಿಕ್ಕೆ. ನಮ್ಮ ಟೀಮ್ಸ್ ಎಲ್ಲ ಕಡೆ ಸ್ಪ್ರೆಡ್ ಔಟ್ ಆಗಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಥರ ಟೀಮ್ಸ್ ಕೂಡ ಮಾಡಿದ್ದೀವಿ. ಫಿಸಿಕಲಿ ಗ್ರೌಂಡಲ್ಲಿ ಕೆಲವು ಇದ್ದಾರೆ, ಕೆಲವು ನಮ್ಮ ಕಂಟ್ರೋಲ್ ರೂಮಲ್ಲಿ ಇದ್ದಾರೆ, ಕಂಟ್ರೋಲ್ ಬೇರೆ ಬೇರೆ ಟೆಕ್ನಿಕಲ್ ವಿಂಗ್ಸ್ ಅವರು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಾವು ಆದಷ್ಟು ಬೇಗ ಪ್ರಯತ್ನ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇವತ್ತು ಮಧ್ಯಾಹ್ನ ನಮ್ಮ ಸೌತ್ ಡಿವಿಷನ್ ಸೌತ್ ಡಿವಿಷನಲ್ಲಿ ಜೆ ಪಿ ನಗರ್, ಸಿದ್ದಾಪುರ ಮತ್ತು ಸುದ್ಗಂಟಪಾಳ್ಯ ಬೇರೆ ಬೇರೆ ಕಡೆಯಿಂದ ಮಾಹಿತಿ ಬಂತು. ಬಟ್ ಎಕ್ಸಾಕ್ಟಾಗಿ ಈಗ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಸೌತ್ ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಅಲ್ಲಿದ್ದಾರೆ ಅವರು. ಆ್ಯಸ್ ಆಫ್ ನಾವು ಏಳು ಕೋಟಿ ಅಂದಾಜು ಅದು ಅಮೌಂಟ್ ಹೋಗಿದೆ ಅಂತ ಮಾಹಿತಿ ಬಂದಿದೆ. ಆದರೆ.
C M S company ವಾಹನ ಅಡ್ಡಗಟ್ಟಿದ್ದಾರೆ. ಹಣ ಟ್ಯಾಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಡ್ಡ ಹಾಕಿದೆ ಗ್ಯಾಂಗ್. ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ವಾಹನವನ್ನ ಅಡ್ಡ ಹಾಕಿರುವಂಥದ್ದು. ಟ್ಯಾಲಿ ಮಾಡಬೇಕು ಅನ್ನುವಂಥ ಕಾರಣವನ್ನು ಕೂಡ ಕೊಡ್ತಾರೆ. ಡಾಕ್ಯುಮೆಂಟ್ ವೆರಿಫೈ ಮಾಡಬೇಕು ಅಂತ ಹೇಳ್ಬಿಟ್ಟು ಅಡ್ಡ ಹಾಕಿರ್ತಾರೆ. ಹಣದ ಸಮೇತ ಸಿಬ್ಬಂದಿಯನ್ನ ಕಾರ್ನಲ್ಲೇ ಕೂರಿಸ್ಕೊಂಡಿರ್ತಾರೆ. ಡೈರಿ ಸರ್ಕಲ್ ಬಳಿ ಕರೆದೊಯ್ದು ಏಳು ಕೋಟಿಯನ್ನ ದರೋಡೆ ಮಾಡಿರುವಂಥದ್ದು. ಸಿಎಂಎಸ್ ಸಿಬ್ಬಂದಿಯನ್ನ ಬಿಟ್ಟು ಹಣದ ಸಮೇತ robbers escape ಆಗಿರುವಂಥದ್ದು. ಸಿಎಂಎಸ್ ಕಂಪನಿ ವಾಹನಕ್ಕೆ ಇನೋವಾ ಕಾರ್ನಲ್ಲಿ ಬಂದು ಅಡ್ಡಗಟ್ಟಿರ್ತಾರೆ. ಹಣ ಟ್ಯಾಲಿ ಮಾಡಬೇಕು ಅಂತ ರೀಸನ್ ಅನ್ನು ಕೂಡ ಕೊಟ್ಟಿರ್ತಾರೆ. ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ನಂಬಿಸಿ ದೋಖಾ ಮಾಡಿರುವಂಥದ್ದು. ಡಾಕ್ಯುಮೆಂಟ್ ವೆರಿಫೈ ಮಾಡುವಂತಹ ಒಂದು ನೆಪವೊಡ್ಡಿ ಆ ಗಾಡಿಯನ್ನ ಅಡ್ಡ ಹಾಕ್ಬಿಟ್ಟು ಇನೋವಾ ಕಾರ್ನಲ್ಲಿ ಆ ಸಿಬ್ಬಂದಿಯನ್ನು ಕೂಡ ಕಾರ್ನಲ್ಲಿ ಕೂರಿಸ್ಕೊಂಡು ಅದಾದ ನಂತರ ಅಲ್ಲಿಂದ robbers escape ಆಗಿದ್ದಾರೆ. ಸಿಬ್ಬಂದಿಯನ್ನ ಅಲ್ಲೇ ಕಾರ್ನಲ್ಲೇ ಬಿಟ್ಬಿಟ್ಟು ಹಣದ ಸಮೇತ ಎಸ್ಕೇಪ್ ಆಗಿರುವಂಥದ್ದು. ಸೊ ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ವಾಹನವನ್ನ ಅಡ್ಡ ಹಾಕಿರುವಂತಹ ವಾಹನ, ಇನ್ನೊಂದು ಕಡೆ ರಾಬರಿಗೆ ಬಳಸಿದಂತಹ ಇನೋವಾ ಕಾರ್ ಕೂಡ ಇದೆ. ಡೈರಿ ಸರ್ಕಲ್ ಫ್ಲೈಓವರ್ನಲ್ಲಿ ನಿಂತಿರುವಂತಹ ವಾಹನ ಅಲ್ಲೇ ಅಡ್ಡ ಹಾಕಿರುವಂಥದ್ದು. ಹಣದ ಸಮೇತ ಸಿಬ್ಬಂದಿಯನ್ನ ಕಾರ್ನಲ್ಲಿ ಕೂರಿಸ್ಕೊಂಡಿರ್ತಾರೆ. ಸೆಂಟ್ರಲ್ ಗವರ್ಮೆಂಟ್ ಅಂತ ಹೇಳ್ಬಿಟ್ಟು ನಂಬಿಸಿ ಮಾಡಿರುವಂತಹ ದರೋಡೆ. ವೆರಿಫೈ ಮಾಡಬೇಕು ಡಾಕ್ಯುಮೆಂಟ್ಸ್ನ, ಜೊತೆಗೆ ಹಣ ಟ್ಯಾಲಿ ಮಾಡಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ವಾಹನವನ್ನು ಅದಾದ ನಂತರ ಸಿಬ್ಬಂದಿಯನ್ನು ಅಲ್ಲೇ ಬಿಟ್ಟು ಗಾಡಿ ಸಮೇತ ಹಣದ ಸಮೇತ ಎಸ್ಕೇಪ್ ಆಗಿದ್ದಾರೆ. ಸೊ ಪೊಲೀಸರಿಗೂ ಕೂಡ ಒಂದಷ್ಟು ಅನುಮಾನಗಳು ಹುಟ್ಕೊಳ್ತಾ ಇದೆ ಚಾಲಕನ ಮೇಲೆ, ಜೊತೆಗೆ ಸಿಬ್ಬಂದಿಯ ಮೇಲೂ ಕೂಡ. Because ಮಾಹಿತಿ ಹೇಗೆ ಸೋರಿಕೆ ಆಗುತ್ತೆ ಇದೇ ವಾಹನದಲ್ಲಿ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಒಂದಷ್ಟು ಸಂಶಯಗಳು ಮೂಡಿದ ನಂತರ ಇದೀಗ ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಚಾಲಕ ಹಾಗೆ ಸಿಬ್ಬಂದಿಯನ್ನು ಕೂಡ ವಿಚಾರಣೆಗೆ ಕರೆಸ್ಕೊಂಡಿದ್ದಾರೆ. K A zero three N C eight zero five two ಹೆಸರಿನ ಇನೋವಾ ಕಾರು, ನಕಲಿ ನಂಬರ್ ಪ್ಲೇಟ್ ಅಂತ ಹೇಳಲಾಗ್ತಾ ಇದೆ. ಪಕ್ಕಾ ಪ್ಲಾನ್ ಮಾಡಿಯೇ ಎಂಟ್ರಿ ಕೊಟ್ಟಿರುತ್ತೆ ಗ್ಯಾಂಗ್ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಏಳರಿಂದ ಎಂಟು ಜನರಿದ್ದಂತಹ ದರೋಡೆಕೋರರ ಗ್ಯಾಂಗ್ನಿಂದ ಕೃತ್ಯ ಆಗಿರುವಂಥದ್ದು. K A zero three N C eight zero five ನ ನಂಬರ್ ಪ್ಲೇಟ್ ಕಂಪ್ಲೀಟ್ ಆಗಿ ಅದನ್ನ ನಕಲಿ ನಂಬರ್ ಪ್ಲೇಟ್ ಮಾಡಿಬಿಟ್ಟು ಮುಂದಾಗಿದ್ದಾರೆ. ಪಕ್ಕ ಪ್ಲಾನ್ ಮಾಡಿನೇ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಕೋಟಿ ಕೋಟಿ ರೂಪಾಯಿ ದರೋಡೆ ಮಾಡಿರುವಂಥದ್ದು. ಪಕ್ಕಾ ಪ್ರೀ ಪ್ಲಾನ್ ಮಾಡಿಲ್ಲ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. Because ಆ ವಾಹನ ಯಾವಾಗ ಕಂಪನಿಯಿಂದ ಹೊರಡ್ತೋ ಅಲ್ಲಿಂದನೂ ಕೂಡ ಅವರು ಫಾಲೋ ಮಾಡೋದಕ್ಕೆ ಆರಂಭ ಮಾಡಿರ್ತಾರೆ. ಈಗ ಚಾಲಕ ಹಾಗೆ ಸಿಬ್ಬಂದಿಯ ಮೇಲೆ ಅನುಮಾನ ಕೂಡ ಇರುವಂಥದ್ದು.